ಹಕ್ಕಿಗಳ ಮನೆಯ ಬೆಲೆ ಕುರಿತಾದ ಒಂದು ಕತೆ. ಒಂದು ದೊಡ್ಡ ಮರವಿತ್ತು. ಆ ಮರದಲ್ಲಿ ನಾನಾ ತರಹದ ಹಕ್ಕಿಗಳು ವಾಸಿಸುತ್ತಿದ್ದವು. ಅವು ತಮ್ಮ ಪುಟ್ಟ ಪುಟ್ಟ ಗೂಡುಗಳನ್ನು ಕಟ್ಟಿಕೊಂಡು ಸಂತೋಷದಿಂದ ಹಾರಾಡುತ್ತಿದ್ದವು. ಮರಿಗಳಿಗೆ ಆಹಾರ ತಂದುಕೊಡುವುದು, ಅವುಗಳ ಲಾಲನೆ ಪಾಲನೆ ಮಾಡುವುದರಲ್ಲಿ ಅವುಗಳ ದಿನ ಕಳೆಯುತ್ತಿತ್ತು. ಅವುಗಳ ಗೂಡುಗಳು ಕೇವಲ ಹುಲ್ಲು ಕಡ್ಡಿಗಳಿಂದ ಮಾಡಲ್ಪಟ್ಟಿದ್ದರೂ ಅವುಗಳಿಗೆ ಅದು ಅರಮನೆಯಂತೆ ಭದ್ರವಾಗಿತ್ತು. ಒಂದು ದಿನ ಜೋರಾದ ಗಾಳಿ ಬೀಸತೊಡಗಿತು. ಮಳೆಯೂ ಬಂತು. ಎಲ್ಲ ಹಕ್ಕಿಗಳು ತಮ್ಮ ಗೂಡುಗಳಲ್ಲಿ ಆಶ್ರಯ ಪಡೆದವು. ಆದರೆ ಗಾಳಿಯ ರಭಸಕ್ಕೆ ಕೆಲವು ಹಕ್ಕಿಗಳ ಗೂಡುಗಳು ಹಾರಿಹೋದವು. ಮರಿಗಳು ಹೆದರಿ ಕಿರುಚಾಡತೊಡಗಿದವು. ಆ ಹಕ್ಕಿಗಳಿಗೆ ತಮ್ಮ ಗೂಡಿನ ಬೆಲೆ ಅರಿವಾಯಿತು. ಕಷ್ಟಕಾಲದಲ್ಲಿ ಆ ಪುಟ್ಟ ಗೂಡುಗಳೇ ಅವುಗಳಿಗೆ ಆಶ್ರಯ ನೀಡಿದ್ದವು. ಮಳೆ ನಿಂತ ಮೇಲೆ ಎಲ್ಲಾ ಹಕ್ಕಿಗಳು ಸೇರಿ ತಮ್ಮ ಗೂಡುಗಳನ್ನು ಸರಿಪಡಿಸಿಕೊಳ್ಳಲು ಪ್ರಾರಂಭಿಸಿದವು. ಕೆಲವು ಹಕ್ಕಿಗಳು ಹೊಸ ಗೂಡುಗಳನ್ನು ಕಟ್ಟಲು ಸಹಾಯ ಮಾಡಿದವು. ಆಗ ಅವುಗಳಿಗೆ ಅರಿವಾಯಿತು, ತಮ್ಮ ಮನೆಯ ಬೆಲೆ ಕೇವಲ ಅದು ಕಟ್ಟಿರುವ ವಸ್ತುವಿನಲ್ಲಿಲ್ಲ, ಬದಲಾಗಿ ಅದರಲ್ಲಿರುವ ಪ್ರೀತಿ, ಭದ್ರತೆ ಮತ್ತು ನೆಮ್ಮದಿಯಲ್ಲಿದೆ ಎಂದು.